ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಬಾಂಬೆ ಮೋಟಾರ್ shivamoga ಇವರಿಂದ ನಿಮಗೆ ಸ್ವಾಗತ. ಮಹನೀಯರೇ, ಇವತ್ತು ನಿಮ್ಮ ಗಮನಕ್ಕೆ ತಂದಿದ್ದೇವೆ ಮಾರುತಿ ಸುಜುಕಿಯವರ Super Carry Diesel engine ಗಾಡಿಯಾಗಿದೆ. 2019ನೇ ಮಾಡಲ್ ಗಾಡಿ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ. ಸಿಂಗಲ್ ಓನರ್ ಗಾಡಿಯಾಗಿದೆ. ಗಾಡಿ ತುಂಬ ಚೆನ್ನಾಗಿದೆ. ಎಲ್ಲ ಶೋರೂಮಲ್ಲಿ ಸರ್ವಿಸ್ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ. 4 ಟೈರು ಚೆನ್ನಾಗಿದ್ದಾವೆ. 5ನೇ ಟೈರ್ ಇದೆ. ಮ್ಯೂಸಿಕ್ ಸಿಸ್ಟಮ್ ಇದೆ. Stepney, jack, wheel spanner, music system ಎಲ್ಲ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ. 2.5ರಿಂದ 3 ಟನ್ ಟನ್ನೇಜ್ ಆಗ್ಬೋದು. 18ರಿಂದ 20 ಮೈಲೇಜ್ ಬರ್ತದೆ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ. ಡೀಸೆಲ್ ಇಂಜಿನ್ ಗಾಡಿ ಆಗಿದೆ. 3ರಿಂದ 3.5 ಲಕ್ಷ ಲೋನ್ ಆಗತ್ತೆ ಅಂತ ತಿಳಿಸಿರ್ತಾರೆ. ಗಾಡಿ ಭಾಳ ಚೆನ್ನಾಗಿದೆ. ಬನ್ನಿ, ಎಲ್ಲ ನೋಡಿ, ಎಲ್ಲ ರೀತಿ ಪರೀಕ್ಷೆ ಮಾಡ್ಕೊಂಡ್ಬಿಟ್ಟು ನಿಮಗೆ ಮನಸ್ಸಿಗೆ ಹಿಡಿಸಿದ ಮೇಲೆ, ಒಪ್ಪಿಗೆ ಆದಮೇಲೆ ಗಾಡಿಯನ್ನು ವ್ಯವಹಾರ ಮಾಡ್ಕೊಳ್ಳಿ. ಒರಿಜಿನಲ್ ಗಾಡಿಯಾಗಿದೆ, ಸಿಂಗಲ್ ಓನರ್ ಗಾಡಿಯಾಗಿದೆ. ಗಾಡಿಯನ್ನು ವ್ಯಾಪಾರ ಮಾಡ್ಕೊಂಡ್ಬಿಟ್ಟು ಜೀವನದಲ್ಲಿ ಮುಂದುವರಿರಿ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀವಿ. ಹಾಗೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡ್ಕೊಳ್ಳಿ. ಇದರಿಂದ ನಮ್ಮ ಚಾನಲಿಗೆ ಬರುವಂಥ ಹೊಸ ಹೊಸ ಗಾಡಿಗಳು ನಿಮ್ಮ ಗಮನಕ್ಕೆ ಬರ್ತಾ ಇರ್ತವೆ. ಧನ್ಯವಾದಗಳು. ಜೈ ಹಿಂದ್.